ವ್ಯಾಸರಾಗ್ಲಿ ಮತ್ತು ಅನಂತರ ಬರೆದಂಥ ನಮ್ಮ ಇವರೆಲ್ಲ ಇದ್ದಾರಲ್ಲ, ಕುಮಾರ್ ವ್ಯಾಸ್, ಇವ್ರು ಯಾರು ಈ Calculation ಮಾಡಿಯೇ ಇಲ್ಲ ಇದ್ರೊಳಗೇನೆ. ಮಹಾಭಾರತವನ್ನ ಯಾಕೆ ನಾನು ಬರೀಬಾರ್ದು ಅಂತ ನನಗನ್ನಿಸ್ತು. ನಾನು ಅದಕ್ಕೆ ಬಂದು ಏನ್ ಮಾಡಿದೆ ಅಂದರೆ, ಈ ಮಹಾಭಾರತಕ್ಕೆ ಸಂಬಂಧಪಟ್ಟಂತ ಐತಿಹಾಸಿಕವಾಗಿ ಮತ್ತೆ ಅದರ ಸಮಾಜದ ದೃಷ್ಟಿಯಿಂದ, ಆ ಕಾಲದ ಎಕಾನಮಿಯ ದೃಷ್ಟಿಯಿಂದ ಏನೇನು ಓದಕ್ಕೆ ಸಾಧ್ಯವೋ ಅದನ್ನ ಓದಿದೆ. ಓದಿದೆ ಅಂತಂದ್ರೆ ಆಯಾ ಸಬ್ಜೆಕ್ಟ್ನೊಳಗೆ ಯಾರ್ಯಾರು ಸ್ಪೆಷಲಿಸ್ಟ್ ಇರ್ತಾರೆ ಅವರಿಂದ ಗೈಡೆನ್ಸ್ ತಗೊಂಡು ಓದಿದೆ ನಾನು. ಅದು ನನ್ನ ಓದುವ ಸಮ ಅದು.
ಕ್ರಮ ಅದು.
ಅದಾದ ನಂತರದಲ್ಲಿ ಈ ಇದನ್ನು ಓದಿದೆ ನಾನು ಪೂರ್ತಿಯಾಗಿ. ಯಾವುದನ್ನ ಸಂಪೂರ್ಣವಾಗಿ ಮಹಾಭಾರತವನ್ನು ಓದಿದೆ.
ಅದು ಸಂಸ್ಕೃತದಲ್ಲಿದ್ದ ಮಹಾಭಾರತ.
ಅಲ್ಲ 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 ಅಲ್ಲ, ಸಂಸ್ಕೃತದಲ್ಲಿದೆ. ಅದರಲ್ಲಿ ಈ ಗೋರಖ್ಪುರ ಅವರು ಇದನ್ನು ಮಾಡಿದಾರಲ್ಲ, ಅದು ಎಡಭಾಗದೊಳಗೆ ಸಂಸ್ಕೃತ ಟೆಕ್ಸ್ಟು, ಬಲಭಾಗದೊಳಗೆ ಹಿಂದಿ ಕೊಟ್ಟಿರ್ತಾರೆ ಅವರು.
ಪ್ರಶ್ನೆ, ಗೀತಾ ಪ್ರಶ್ನೆ
ನಾನು ಎರಡನ್ನೂ ಓದಿದೆ. ಸಂಸ್ಕೃತ ನನಗೆ ತಕ್ಕ ಮಟ್ಟಿಗೆ ಗೊತ್ತೇ ಹೊರತು ಸಂಪೂರ್ಣವಾಗಿ ಗೊತ್ತಿಲ್ಲ. ಆದರೆ ಹಿಂದಿ ಇದು ಅನುವಾದವನ್ನು ನೋಡಿಕೊಂಡು ಸಂಸ್ಕೃತನೇ ನಾನು ಸಂಪೂರ್ಣವಾಗಿ ಓದಿದೆ ಇದನ್ನು. ಅದಾದ ಮೇಲೆ ನಾನು ಜಾಗಗಳನ್ನು, ಸ್ಥಳಗಳನ್ನು ನೋಡಬೇಕು ಅಂತ ಅನ್ನಿಸ್ತು. ಅದು ದ್ವಾರಕೆಯಿಂದ ಹಿಡಿದು ಆಮೇಲೆ ಇದು ಅವರು ಯಾವ್ಯಾವ ದಾರಿಲಿ ಒಳಗೆ ಎಲ್ಲಿ ಹೋಗಿದ್ದಾರೆ, ಏನು ಮಾಡಿದ್ದಾರೆ, ಯುದ್ಧ ಎಲ್ಲಾಯಿತು, ಅದೆಲ್ಲನೂ ನಾನು ಅಧ್ಯಯನ ಮಾಡಿದೆ. ಉದಾಹರಣೆಗೆ ಇದ್ರೊಳಗೆ ಕುರುಕ್ಷೇತ್ರ ಯೂನಿವರ್ಸಿಟಿಲಿ ಒಬ್ರು ಫಡಕೆ ಅಂತ ಇದ್ರು.
ಹೌದು.
ಈಗ ಅವರು ಬದುಕಿದಾರೋ ಏನೋ ಗೊತ್ತಿಲ್ಲ. ಅವರು ಕುರುಕ್ಷೇತ್ರ ಯುದ್ಧದ ಮೇಲೆ ಒಂದು ಅವ್ರು PhD ಮಾಡಿದ್ರು ಅವರು ಅದರಲ್ಲಿ. ಸೊ ನಾನು ಹೋಗಿ ಅವರನ್ನ ಇದು ಹಿಡಿದು ಆಮೇಲೆ ಒಂದು ಆಟೋ ಇದನ್ನ ಆಟೋ ರಿಕ್ಷಾ ಮಾಡಿಕೊಂಡು 2 ದಿವಸ ನಾವು ಅಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಅಲ್ಲಿಂದ ಸ್ಥಳದೊಳಗೆ ಇರ್ತಾರೆ, ಭೀಷ್ಮ ಎಲ್ಲಿ ಸತ್ತ, ಕರ್ಣ ಎಲ್ಲಿ ಸತ್ತ, ಇಂಥದ್ದು ಎಲ್ಲನೂ ನಾನು ಮಾಡ್ಕೊಂಡು ಇದು ಮಾಡಿಕೊಂಡೆ, ನಾನು ಮ್ಯಾಪ್ ಮಾಡಿಕೊಂಡೆ.
ನಡೆದಿರಬಹುದು, ಮ್ಯಾಪಿಂಗ್ ತರಾನೇ ಅದು.
ಆಮೇಲೆ ಎಲ್ಲ ಕಡೆಗೂ ಹೋದೆ. ಒಂದೇನು ಮಾಡಿದೆ ನಾನು ಅಂತ ಅಂದ್ರೆ, ಇಡೀ ಮಹಾಭಾರತದಲ್ಲಿ ಬರುವಂಥ ಪಾತ್ರಗಳು ಇದೆಯಲ್ಲ, ಅವ್ರ ವಯಸ್ಸೆಷ್ಟು ಅನ್ನೋದನ್ನ ರಿಲೇಟಿವ್ ಆಗಿ ನಾನು ಒಂದು ಮ್ಯಾಪ್ ಇದು ಮಾಡ್ಕೊಂಡೆ, ಒಂದು ಟೇಬಲ್ ಮಾಡಿದೆ.
ಹಾ. ಹ್ಮ್.
ಅದರೊಳಗೆ ನಮಗೆ ಗೊತ್ತಿರುವ ಪಾತ್ರಗಳಲ್ಲಿ ಭೀಷ್ಮ ಇದು ತುಂಬಾ ವಯಸ್ಸಾದವರು, ಅವರಿಗೆ ಎಷ್ಟು ವಯಸ್ಸು ಅಂತ ಕೊಟ್ಕೋಬಹುದು.
ಹೌದು.
ನಾನು 120 ವರ್ಷ ಅಂತ ಕೊಟ್ಟೆ.
ಹ್ಮ್.
ಆಮೇಲೆ ಯಾರು ತುಂಬಾ ಚಿಕ್ಕವರು ಅಂದ್ರೆ ಇವನು
ಚಿಕ್ಕವನು. ಹೌದು. ಅಭಿಮನ್ಯು.
ಅಭಿಮನ್ಯು, 16ನೇ ವಯಸ್ಸು ಅವನಿಗೆ, ಅಲ್ಲಿಗೆ ಕೊಟ್ಕೊಂಡ್ರೆ.
ಹ್ಮ್. ಹ್ಮ್.
ಹಾಗೆ ಕೊಟ್ಕೊಂಡ್ರೆ ಯಾರಿಗೆ ಎಷ್ಟೆಷ್ಟು ವಯಸ್ಸು ಅಂತ ಅನ್ನೋದು ಆ ಹೋಲ್ ಟೇಬಲ್ ಮೇಲೆ ನಾನು ಅದನ್ನ ಕೊಟ್ಕೊಂಡು ವಯಸ್ಸನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟೆ.
ಅಂತರ ಬರುತ್ತೆ ಹ್ಮ್.
ಆದ್ರ ಮಾಡ್ಕೊಂಡ ನಂತರದೊಳಗೆ ನನಗೆ ಎಲ್ಲ ಆಕ್ಷನ್ಸ್ ಏನಾಗಬೇಕಲ್ಲ ಅದು ನನಗೆ ಸ್ಪಷ್ಟವಾಗಿ ಗೊತ್ತಾಗೋಕೆ ಶುರುವಾಗೋಯ್ತು.
ಹೌದು. ಆ ದೇಹ ಮತ್ತು ಮನಸ್ಸು ಅವರ ಆಲೋಚನೆ ಕ್ರಮ ಅದಕ್ಕೆ ಟ್ಯಾಗ್ ಮಾಡ್ತಾ ಹೋದ್ರಿ.
ಹೌದೌದು ಹೌದು. ಅಲ್ಲಿ ಕೃಷ್ಣ ಹೋಗ್ತಾನೆ. ಕೃಷ್ಣ ಅರ್ಜುನ ಮತ್ತೆ ಭೀಮನ ಜೊತೆಲಿ ಕರ್ಕೊಂಡು ಹೋಗ್ತಾನೆ.
ಹೌದು.
ಅಲ್ಲಿಗೆ ಹೋದ್ರೆ ಆ ಜರಾಸಂಧನ ಹತ್ರಕ್ಕೆ ಕೃಷ್ಣ ಹೇಳ್ತಾನೆ, ನಾನು ನಿನಗೋಸ್ಕರ ಇದು ಮಥುರೆಯಿಂದ ನಿಂದು ಭಾರಿ ಭಾರಿ ಸೈನ್ಯ ಕಟ್ಕೊಂಡು ಬಂದೆ ಅಂತ ಅಂದು ನಾನು ನನ್ನ ಜನಗಳನ್ನೆಲ್ಲ ಕರ್ಕೊಂಡು ದ್ವಾರಕೆಗೆ ಹೋದೆ. ಅವಾಗ ನನ್ನ ಪುಕ್ಕಲ ಅಂತ ಎಲ್ರೂ ಅಂದ್ರು, ನೀನು ಕೂಡ ಪುಕ್ಲ ಅಂತ ಅನ್ಕೊಂಡು ನೀನು ವಾಪಸ್ ಹೋದೆ ಅಂತ.
ಹೌದು. ಹೌದು.
ಯಾಕೆಂದ್ರೆ ತುಂಬಾ ದೂರ ನಾನು ಹೊರಟೋಗ್ಬಿಟ್ಟೆ ಅದಕ್ಕೆಲ್ಲ.
ಹ್ಮ್.
ನೋಡು, ಆ ಪುಕ್ಕಲ ನಾನೀಗ ಬಂದಿದ್ದೀನಿ, ನೀನು ಇಡೀ ಆರ್ಯಾವರ್ತದಲ್ಲೇನೆ ಬಹಳ ದೊಡ್ಡ ಪೈಲ್ವಾನು ನೀನು, ಇದರಲ್ಲಿ ಯುದ್ಧ ಮಾಡ್ತೀಯ ನೀನು, ನನ್ನ ಕೈಲಿ ಯುದ್ಧ ಮಾಡ್ತೀಯ, ನಾನು ಮಾಡ್ತೀನಿ ನಿನಗೆ.
ಹ್ಮ್. ಶಕ್ತಿವಾನ್. ಹ್ಮ್.
ಆದರೆ ನಾನು ಬರೀ ಬಿಲ್ಲುಗಾರ, ನಾನಂತ ದೊಡ್ಡ ಆ ಇದರಲ್ಲಿ ಈ ಯುದ್ಧ ಮಾಡೋನಲ್ಲ. ನೋಡಿಲ್ಲಿ ಭೀಮ ಇದ್ದಾನೆ, ನೀನು ನಿಜವಾಗ್ಲೂ ದೊಡ್ಡ ಇದಾಗಿದ್ರೆ ಭೀಮನ ಮೇಲೆ ಯುದ್ಧ ಮಾಡು, ಇಲ್ಲ ಅಂದ್ರೆ ನನ್ನ ಕೈಲೇ ಮಾಡು ಹಾಗೆ ಅಂತ ಹೇಳ್ತಾರೆ.
ಮಲ್ಲಯುದ್ಧದಲ್ಲಿ ಇಲ್ಲ ಅಂತ. ಹ್ಮ್. ಹ್ಮ್.
ಅವಾಗ ಅವ್ನಿಗೆ ಏನಾಗುತ್ತೆ ಅಂದ್ರೆ, ಹೌದು ಹೌದು ನಾನು ಈ ಭೀಮನ ಕೈಲೇ ನಾನು ಯುದ್ಧ ಮಾಡೋದು ಅಂತ ಅವನಿಗೆ ಪ್ರಯೋಗ ಮಾಡ್ಬಿಡ್ತಾನೆ.
ಪ್ರವೋಕ್ ಮಾಡ್ತಾನೆ.
ಆವಾಗ ಏನಾಗುತ್ತೆ ಆ ಯುದ್ಧದಲ್ಲಿ ಅಂತ ಅಂದ್ರೆ, ಜರಾಸಂಧನಿಗೆ ಅಷ್ಟೊತ್ತಿಗೆ 75 ವರ್ಷ ಆಗಿರುತ್ತೆ.
ಹ್ಮ್.
ಹೇಗೆ ಅಂತಂದ್ರೆ, ಈ ಇವನು ಜರಾಸಂಧನ ಇಬ್ರು ಹೆಣ್ಣು ಮಕ್ಕಳನ್ನ ಕಂಸಂಗ್ ಕೊಟ್ಟು ಮದುವೆ ಮಾಡಿರ್ತಾನೆ.
ಹೌದು ಹೌದು.
ಆ ಕಂಸಂಗ್ ವಯಸ್ಸೆಷ್ಟು ಅಂತ ಅಂದ್ರೆ, ಇವನು ಅವನ ತಂಗಿ ಇವಳು ದೇವಕಿ ಇದ್ದಾಳೆ, ಅವಳಿಗೆ ಈ ಕೃಷ್ಣ 8ನೇ ಮಗು ಅಂತ ಅಂದ್ರೆ,
ದೇವಕಿ, ದೇವಕಿಯ ಮಗ ಕೃಷ್ಣ. ಹೌದು.
ದೇವಕಿಗೆ ಎಷ್ಟು ವಯಸ್ಸಾಗಿರ್ಬೇಕು, ಅವರ ಅಣ್ಣ ಇವನು ಕೃಷ್ಣನ್ಗೆ ಎಷ್ಟು ವಯಸ್ಸಾಗಿರ್ಬೇಕು, ಈ ಎಲ್ಲನೂ ಲೆಕ್ಕದಲ್ಲಿ ಬರುತ್ತೆ. ಆಮೇಲೆ ಭೀಮ ಕೃಷ್ಣನ್ಗಿಂತ ದೊಡ್ಡವನು, ಅರ್ಜುನ ಕೃಷ್ಣನ ವಯಸ್ಸಿನವನು, ಅವನು ಬಂದಿರ್ತಾನೆ, ಅವನಿಗೆ ಎಷ್ಟು ವಯಸ್ಸಾಗಿರುತ್ತೆ? ನಾನು ಕ್ಯಾಲ್ಕುಲೇಟರ್ನ ಟೇಬಲ್ ಪ್ರಕಾರದೊಳಗೆ ಅವನಿಗೆ ಒಂದು 30 ವರ್ಷ ಅಷ್ಟೇ ಭೀಮನಿಗೆ, ಅವನಿಗೆ 75 ವರ್ಷ. ಆ 30 ವರ್ಷದವನು 75 ವರ್ಷದವನು. ಕುಸ್ತಿಯಲ್ಲಿ ನನಗೆ ಬಹಳ ಇಂಟ್ರೆಸ್ಟ್ ಇದೆ ಮೊದಲಿಂದಲೂ. ನಾ ಕುಸ್ತಿ ಮೇಲೆ ಒಂದು ಕಾದಂಬರಿನೇ ಬರೆದಿದ್ದೀನಿ ನಾನು.
ಒಂದು ಕಾದಂಬರಿ ಬರ್ದಿದ್ದೀರಿ ಬರ್ದಿದ್ದೀರಿ ಬರ್ದಿದ್ದೀರಿ.
ಅಲ್ಲಿ ಇವನೇನ್ ಮಾಡ್ತಾನೆ, ಕುಸ್ತಿ ಶುರುವಾದುವಾಗ ಯಾವಾಗ್ಲೂ ಒಂದ್ಸಲ ತಳ್ಳಾಡ್ತಾರೆ ಒಬ್ರಿಗೊಬ್ರು. ತಳ್ಳಾಡ್ದವ್ರು ಯಾಕೆ ಅಂದ್ರೆ ಅವರಿಗೆ ದಮ್ ಹೊರುತ್ತೆ ಬರ್ಸೋಕ್ಕೋಸ್ಕರವಾಗಿ. ಭೀಷ್ಮ ಅವನಿಗೆ ತಳ್ಳಾಡೋಕೆ ಶುರು ಮಾಡ್ತಾನೆ, ಅವನಿಗೇನಾಗುತ್ತೆ, ಏಜಸ್ರು ಬರುತ್ತೆ ಇದ್ರೊಳಗೆ, ಅವನಿಗೆ ತಡ್ಕೊಳ್ಳೋಕೆ ಅಗತ್ಯ. ಸರಿ, ಭೀಮ ಅವನನ್ನು ಮುಗ್ಸಾಕ್ಬಿಡ್ತಾರೆ ಇದ್ರೊಳಗೆ. ಮೂಲದಲ್ಲಿ ಮಹಾಭಾರತದೊಳಗೆ ಏನೇನಿದೆ ಅವ್ರಿಗೆ ಈ ಕ್ಯಾಲ್ಕುಲೇಷನ್ಸ್ ವ್ಯಾಸರಾಗ್ಲಿ ಮತ್ತು ಅನಂತರ ಬರೆದಂಥ ನಮ್ಮ ಇವರೆಲ್ಲ ಇದ್ದಾರಲ್ಲ ಕುಮಾರ ವ್ಯಾಸ್, ಇವ್ರು ಯಾರು ಈ ಕ್ಯಾಲ್ಕುಲೇಷನ್ ಮಾಡಿಯೇ ಇಲ್ಲ ಇದ್ರೊಳಗೆ.
ಹೌದು
ನಾನು ಈ ಕ್ಯಾಲ್ಕುಲೇಷನ್ ಪ್ರಕಾರದೊಳಗೆ ಇದು ಮಾಡಿ ಹೇಗೆ ಮುಗಿಸ್ತಾ ಭೀಮ ಅಂತ ಅನ್ನೋದನ್ನ ನಾನು ಕೊಟ್ಟಿದ್ದೀನಿ ಅದ್ರೊಳಗೆಲ್ಲ.
ಹೌದು.